ನಮಸ್ಕಾರ ಸ್ನೇಹಿತರೆ, ಇದೇ ಜನವರಿ 13, 2025 ಭಯಂಕರವಾದ 2025ರ ಮೊದಲ ಬನದ ಹುಣ್ಣಿಮೆ ಇದೆ. ಇದಕ್ಕೆ ಬಹುಶಃ ಹುಣ್ಣಿಮೆ ಅಂತಲೂ ಕೂಡ ಕರೆಯುತ್ತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ 4 ರಾಶಿಯವರಿಗೆ ಹಿಂದೆಂದೂ ಕಾಣದ ರಾಜಯೋಗ ಜೊತೆಗೆ ಹಣದ ಅಭಿವೃದ್ಧಿಯಾಗಿ ಅದೃಷ್ಟ ಜೀವನವನ್ನು ನಡೆಸುತ್ತಾರೆ. 4 ರಾಶಿಯವರಿಗೆ ಇನ್ನು ಮುಂದೆ ಸೋಲು ಅನ್ನುವುದು ಇರುವುದಿಲ್ಲ. ಕಾಲಿಟ್ಟ ಕಡೆಯೆಲ್ಲ ಯಶಸ್ಸನ್ನು ಕಾಣುವರು. ಹುಣ್ಣಿಮೆಯ ತಿಥಿಯು ಇದೇ ಜನವರಿ 13, 2025 ಸೋಮವಾರ ಬೆಳ್ಳಂಬೆಳಿಗ್ಗೆ 5:04 ಪ್ರಾರಂಭವಾಗಿ ಜನವರಿ 14ನೇ ತಾರೀಕು 2025 ಮಂಗಳವಾರ ಬೆಳಿಗ್ಗೆ 3:57 ಮುಕ್ತಾಯವಾಗುತ್ತದೆ. ಈ ಹುಣ್ಣಿಮೆಯು ಇಂದಿನ ಎಳ್ಳು ಅಮಾವಾಸ್ಯೆ ಥರನೇ ಶುಭ ಮುಹೂರ್ತದಲ್ಲಿ ಸೋಮವಾರನೇ ಪ್ರಾರಂಭವಾಗಿರೋದ್ರಿಂದ ತುಂಬ ಶಕ್ತಿಶಾಲಿ ಬನದ ಹುಣ್ಣಿಮೆ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಈ 4 ಅದೃಷ್ಟ ರಾಶಿಗಳ ಮೇಲೆ ಈ ಹುಣ್ಣಿಮೆಯು ಹೆಚ್ಚಿನ ಪ್ರಭಾವ ತೋರಲಿದೆ. ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಈ ಕುಬೇರ ಯೋಗ ಮತ್ತು ರಾಜಯೋಗದ 4 ರಾಶಿಗಳು ಯಾವುದು ಎಂದರೆ, ಮೊದಲು ಮೇಷರಾಶಿ. ಈ ರಾಶಿಯವರು ಕೈಗೊಂಡ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಬನದ ಹುಣ್ಣಿಮೆಯಿಂದ ಮೇಷರಾಶಿಯ ಜನರಿಗೆ ಆರ್ಥಿಕ ಅಭಿವೃದ್ಧಿಯಾಗುವುದು. ಕೆಲಸಗಳ ಪರಿಶ್ರಮಕ್ಕೆ ಅಧಿಕಾರಿಗಳು ಬೆಂಬಲ ನೀಡುತ್ತಾರೆ ಮತ್ತು ನಿರೀಕ್ಷೆಗಳು ಮೀರಿ ಬಡ್ತಿಯನ್ನು ಪಡೆಯುವಿರಿ. ಈ ಹುಣ್ಣಿಮೆಯ ಪ್ರಭಾವದಿಂದ ಮನರಂಜನಾ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತೀರಿ. ವ್ಯಾಪಾರ ವ್ಯವಹಾರಗಳು ತುಂಬಾ ಲಾಭದಾಯಕವಾಗಿರುತ್ತದೆ. ಕುಬೇರ ದೇವರು ನಿಮ್ಮ ಮೇಲೆ ಕರುಣೆಯನ್ನು ತೋರಲಿದ್ದಾರೆ. ನಿಮಗೆ ಆಕಸ್ಮಿಕ ಧನಲಾಭವೂ ಆಗಲಿದೆ. ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಗಳ ಪರಿಚಯವಾಗಲಿದೆ. ಈ ಹುಣ್ಣಿಮೆಯಿಂದ ಕಷ್ಟಗಳು ಕಳೆದು ಸಂತೋಷದ ಜೀವನ ನಡೆಸುತ್ತೀರಾ. 2. ಸಿಂಹರಾಶಿ. ಈ ರಾಶಿಯವರಿಗೆ ಹುಣ್ಣಿಮೆಯ ಪ್ರಭಾವದಿಂದ ಸಿರಿ ಸಂಪತ್ತು ಪ್ರಾಪ್ತಿಯಾಗಲಿದೆ. ವಿಶೇಷವಾಗಿ ಅತ್ಯಂತ ಹೆಚ್ಚಿನ ಪ್ರಭಾವದಲ್ಲಿ ಹಣ ಅಭಿವೃದ್ಧಿಯಾಗಲಿದೆ. ಈ ರಾಶಿಯವರು ಹಿಂದೆಂದೂ ಕಾಣದ ಸಂತೋಷ ಮತ್ತು ಶುಭ ಸಂಯೋಗದ ಜೊತೆ ಒಳ್ಳೆಯ ಶುಭ ಸಮಾಚಾರಗಳನ್ನು ಕೇಳುವರು. ಮನಸ್ಸಲ್ಲಿದ್ದ ಆಸೆಗಳು ಈಡೇರುವುದು. ಈ ಹುಣ್ಣಿಮೆಯ ನಂತರ ಎಲ್ಲ ಸಮಸ್ಯೆಗಳು ದೂರವಾಗಿ ನೀವು ಬಂಧು ಮಿತ್ರರ ಜೊತೆಗೆ ಸಂತೋಷದಿಂದ ಸಮಯ ಕಳೆಯುತ್ತೀರಿ. ಇನ್ನು ಮುಂದೆ ಹಣಕಾಸಿನ ಸಮಸ್ಯೆಗಳು ಬರುವುದಿಲ್ಲ. ನೀವು ಮನಸ್ಸು ಮಾಡಿ ಕೆಲಸ ಕಾರ್ಯಗಳು ಹುಣ್ಣಿಮೆಯ ನಂತರ ಪ್ರಾರಂಭಿಸಿದ್ದೇ ಆದರೆ ಸಂತಸದ ಜೊತೆಗೆ ಯಶಸ್ಸಿನ ಜೊತೆಗೆ ಧನಲಾಭವನ್ನು ಕಾಣುವಿರಿ. ರಾಜಯೋಗವು ನಿಮಗೆ ಒಲಿದು ಬರಲಿದೆ. ಮಹಿಳೆಯರ ಆರೋಗ್ಯವು ಚೆನ್ನಾಗಿರುತ್ತದೆ. ಹುಣ್ಣಿಮೆಯವರೆಗೆ ನಿಮ್ಮ ಕುಟುಂಬದಲ್ಲಿ ಏನಾದರೂ ವಿವಾದಗಳಿದ್ದರೆ ಹುಣ್ಣಿಮೆಯಿಂದ ನಿಮ್ಮ ಕುಟುಂಬದಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗಲಿದೆ ಮತ್ತು ಸಂತೋಷದ ಜೀವನ ಪ್ರಾಪ್ತಿಯಾಗಲಿದೆ. ಮೂರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರೇ ನೋಡಿ, ಇದೇ ಬನದ ಹುಣ್ಣಿಮೆಯು ನಿಮಗೆ ಅದೃಷ್ಟವನ್ನು ತರುವುದು. ಎಲ್ಲ ಕಡೆಯಿಂದ ಆದಾಯ ಮೂಲಗಳು ನಿಮ್ಮದಾಗಲಿದೆ. ನೀವು ಅಂದುಕೊಂಡ ಜೀವನ ನಡೆಸಲು ಈ ಹುಣ್ಣಿಮೆಯ ನಿಮಗೆ ಅನುಕೂಲವಾಗಿದೆ. ನಿರುದ್ಯೋಗಿಗಳಿಗೆ ಕೆಲಸ ಸಿಗುವ ಭಾಗ್ಯ ಒಲಿದು ಬರುತ್ತದೆ. ಬೆಲೆ ಬಾಳುವ ಚಿನ್ನ, ವಾಹನ ಖರೀದಿಸುವ ಕುಬೇರ ಯೋಗ ಕೂಡಿ ಬರಲಿದೆ. ನಾಲ್ಕನೇ ರಾಶಿ ತುಲಾರಾಶಿ. ಈ ರಾಶಿಯವರಿಗೆ ಬನದ ಹುಣ್ಣಿಮೆಯಿಂದ ರಾಜಯೋಗ ಪ್ರಾಪ್ತಿಯಾಗಲಿದೆ. ಎಲ್ಲ ಕೆಲಸದಲ್ಲಿ ಇವರ ಪ್ರಗತಿ ಹೆಚ್ಚಾಗಿ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿದೆ. ತುಲಾರಾಶಿಯವರ ಜೀವನದಲ್ಲಿ ಹಣಕಾಸಿನ ತೊಂದರೆಗಳು ಇದ್ದರೆ ಹುಣ್ಣಿಮೆಯ ನಂತರ ಅಗತ್ಯಕ್ಕಿಂತ ಹೆಚ್ಚು ಹಣ ಸಿಗುತ್ತದೆ. ನೀವು ನಿಮ್ಮ ಯಾವುದೇ ವ್ಯಾಪಾರಗಳಲ್ಲಿ ಸಮಸ್ಯೆಗಳಿದ್ದರೆ ಧೈರ್ಯದಿಂದ ಮುನ್ನುಗ್ಗಿ ಅದರಿಂದ ಯಶಸ್ವಿಯಾಗಿ ಫಲಿತಾಂಶವನ್ನು ಪಡೆಯುತ್ತೀರಿ ಮತ್ತು ಧನಲಾಭವನ್ನು ಕಾಣುವಿರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ.